ಗಿಫ್ಟ್ ರೆಡಿ ಮಾಡಿದ್ದೇವೆ. ಕಾಮತ್ರ ಹಾಲಲ್ಲಿದ್ದಾರೆ. ಈಗ ಮನೆಗೆ ಹೋಗಿ ಬಂದಿದ್ದಾಳೆ, ಚಪ್ಪೆ ಇದ್ದಾಳೆ ಅಂತ. ಯಾಕೆ?
ಹಾವು ಮೀನು ಬರ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ನೋಡಿ, ನನ್ನ ಬರ್ಡೇಗೆ ನಾನೇ ಹೇಳ್ಬೇಕಂತ ಹೇಳಿದ್ರು. ಗಿಫ್ಟ್ ಆಕ್ಚುಲಿ ನಾವು ತಂದಿದ್ದು ಹೇಗೆ ಅಂದ್ರೆ
ಚೆನ್ನಾಗಿ ಕಾಣ್ತದೆ ನೋಡುವಾಗ.
ಪಳೆ ಪಳೆ ಪಪ್ಪನಿಗೆ ಏನು ಕೊಡೋದು ಅಂತ ಗಿಫ್ಟ್ ಆಲೋಚನೆ ಮಾಡ್ತಾ ಇದ್ದೆ ಶಾನ್. ಎಂತ ಕೊಡೋದು ಶಾನ್ವಿ? ಹಾಂ, ಗೊತ್ತಿಲ್ಲ. ಪಪ್ಪನಿಗೆ ಏನು ಇಷ್ಟ ಅಂತ ಕೇಳ್ತಾಳೆ ಅವಳು, ಅಲ್ವಾ ಶಾನ್ವಿ? ಏಕೆ ಪಪ್ಪನಿಗೆ ಯಾವುದು ಗಿಫ್ಟ್ ಕೊಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲಂತೆ. ಎಂತ ಅದು ಕೊಡೋದಾ ಅಪ್ಪನಿಗೆ? ಅದು ಉಂಟಲ್ಲ ರಿಯಲ್ ಆಗಿ. ನೋಡು, ಬೇಗ ನೋಡು, ಬೇಗ ನೋಡು. Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದ್ದೀವಿ ಅಂತ ಹೇಳ್ತಾ, ಇವತ್ತಿನ ವಿಶೇಷ ಏನಂದರೆ ನಮ್ಮ ಕಾಮತ್ರ ಬರ್ಡೇ ಇದೆ. ಬಟ್ ಈಗ ಟೈಮ್ ಎಷ್ಟಾಯ್ತು ಅಂದರೆ 9:30 ಆಗ್ತಾ ಬಂತು. ಬಟ್ ಕೇಕ್ ನಾವು ಸ್ವಲ್ಪ ಸರ್ಪ್ರೈಸ್ ಆಗಿದ್ದಾನೆ. ನಾನು ಫಸ್ಟ್ ಕೇಳಿದೆ, ಕೇಕ್ ಇವತ್ತು ಕಟ್ ಮಾಡ್ತೀರಾ, ನಾಳೆ ಕಟ್ ಮಾಡ್ತೀರಾ ಅಂತ. ಸೊ ನನ್ನ ಬರ್ಡೇಗೆ ನಾನೇ ಹೇಳಬೇಕಂತ ಹೇಳಿದರು. ಸೊ ತಂದಿದ್ದೇವೆ ಕೇಕ್, ಇಲ್ಲೇ ಎಲ್ಲೋ ಇಟ್ಟಿದ್ದೇವೆ, ಅವ್ರಿಗೆ ಗೊತ್ತಿಲ್ಲ. ಹಾಗೆ ನಾನು ಮತ್ತು ಶಾನ್ವಿ ಹೋಗಿ ಒಂದು ಗಿಫ್ಟ್ ತೊಗೊಂಬಂದಿದ್ದೀವಿ. ಅದು ಶೌರ್ಯ ಗೊತ್ತಿಲ್ಲ. ಅವಳಿಗೆ ಹೇಳಿದೆ, ಒಂದು ಪಪ್ಪನಿಗೆ ಗಿಫ್ಟ್ ತೊಗೊಳ್ಬೇಕು, ಏನು ತೊಗೊಳ್ಬೇಕಂತ. ಅದೇ ನಾನು ಆಲೋಚನೆ ಮಾಡ್ತಾ ಇದ್ದೆ ಏನು ತರಬೇಕು ಅಂತ ನನಗೆ ಅಂತ. ಮತ್ತೆ ಏನೋ ಒಂದು ನೋಡಿ ಹೇಳಿದ್ಲು. ಅದೇ ನನಗೆ ಟೆನ್ಷನ್. ಮತ್ತೆ ಹೇಳ್ತಾಳೆ, ಅಲ್ಲ ಪಪ್ಪನಿಗೆ ಏನು ಇಷ್ಟ? ಆ ಪಪ್ಪನಿಗೆ ಬೈಕ್ ಇಷ್ಟ. ಸೊ ಬೈಕ್ ತರ್ಲಿಕ್ಕೆ ಆಗತ್ತೆ ನಮಗೆ? ಇಲ್ಲ. ಸೊ ಆಲ್ರೆಡಿ ಎಲ್ಲ ಬೈಕ್ ನಮಗೆ ಕೊಟ್ಟಿದ್ದಾರೆ ಅವರು. ಹಂಟರ್ ಅದು ಬರ್ಡೇ ಸ್ಪೆಷಲ್ ನಮಗೆ. ಹಾಗೆ ಸರ್ಪ್ರೈಸ್ ಆಗಿ ಒಂದು ಗಿಫ್ಟ್ ಪ್ಯಾಕ್ ದೊಡ್ಡದು ಮಾಡಿದ್ದೀವಿ. ಅದರಲ್ಲಿ ಏನಿದೆ ಅಂತ ಕಾಮನ್ ಓಪನ್ ಮಾಡಿಬಿಟ್ಟೆ ಹೇಳಬೇಕು. ಆ್ಯಕ್ಚುಲಿ 12 ಓ ಕ್ಲಾಕಿಗೆ ಕೇಕ್ ಕಟ್ ಮಾಡಬೇಕಂತ ಇದ್ವಿ. ಬಟ್ ಮಕ್ಕಳೆಲ್ಲ ಮಲ್ಕೊಂಡ್ರೆ ಮತ್ತೆ ನಾಳೆ ಸ್ಕೂಲ್ ಇದೆ. ಸೊ ಹೋಗಲಿಕ್ಕೆ ಮತ್ತೆ ಏಳಲಿಕ್ಕೆ ಕಷ್ಟ ಆಗತ್ತೆ ಅವರಿಗೆ, ಸ್ಕೂಲಿಗೆ ಹೋಗಬೇಕಲ್ವ. ಸೊ ಇನ್ನೊಂದೇನಂದರೆ, ಗಿಫ್ಟ್ ಆ್ಯಕ್ಚುಲಿ ನಾವು ತಂದಿದ್ದು ಹೇಗೆ ಅಂದರೆ, ಹಿಂದ್ಗಡೆ ಡೋರಿಂದ ತಂದು ನಾವು ಕಾಟೇಜಲ್ಲಿ ಇಟ್ಟಿದ್ದು. ಅವ್ರಿಗೆ ಗೊತ್ತಾಗಲಿಲ್ಲ, ಯಾಕಂದರೆ ಅವರು ಶಾಪಲ್ಲಿದ್ದರು, ಫ್ರಂಟಿಂದ ಬರಲಿಕ್ಕಾಗಲ್ಲ. ಸೊ ಹಿಂದ್ಗಡೆ ಡೋರಿಂದ ತಂದು ಕಪಾಟಲ್ಲಿ ಇಟ್ಟಿದ್ದೀನಿ. ಈಗ ಕೇಕ್ ಕಟ್ ಮಾಡಬೇಕು. ಅವ್ರದ್ದು ಊಟ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ ಅಲ್ವಾ ಶನಿ? ಅದು ಸ್ಪೀಡಲ್ಲಿ ಹೋಗಿ ಫ್ರಿಜ್ಜಲ್ಲಿ ಇಟ್ಟು ಬಂದಿದ್ದೀನಿ. ಅದು ಎದುರುಗಡೆ ಬೇರೆ ಬೇರೆ ಎಲ್ಲ ಐಟಮ್ ಇಟ್ಟಿದ್ದೀನಿ. ಸೊ ಬಾಕ್ಸ್ ಅವರಿಗೆ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ ಆ್ಯಕ್ಚುಲಿ, ಯಾಕಂದರೆ ನಾನು ನಾಳೆ ಕಟ್ ಮಾಡ್ತೀನಿ ಅಂತ ಹೇಳಿದ್ದೆ ಅವರಿಗೆ. ಸೊ
ಅದು ನಾನು ಹೇಳಿದಲ್ಲ.
ಬದನೇಕಾಯಿ ನೀನು ಹೇಳಿ.
ಕವರೆಲ್ಲ ಇಲ್ಲಿ ಕಡ್ಡಡ್ಡ.
ಗಿಫ್ಟ್ ರೆಡಿ ಮಾಡಿದ್ದೇವೆ. ಕಾಮತ್ರ ಹಾಲಲ್ಲಿದ್ದಾರೆ. ಸೊ ಹೇಗೆ ರಿಯಾಕ್ಟ್ ಮಾಡ್ತಾರೆ ಗೊತ್ತಿಲ್ಲ. ಹೋಗೋಣ. ಅಮ್ಮ ತಗೋ.
Thank you ಅಮ್ಮ, thank you.
ಅದು ಓಪನ್ ಮಾಡಿ ನೋಡಿ. ಸೌಂಡ್ಸ್ ಹಾಕಿ.
ಪ್ರ್ಯಾಂಕ್ ಪ್ರ್ಯಾಂಕ್ ಕಾಣ್ತದೆ ನೋಡುವಾಗ. ಬಾಕ್ಸ್ ನೋಡುವಾಗ ಪ್ರ್ಯಾಂಕಿನಾಗೆ ಕಾಣ್ತದೆ. ಗುರುಗೆ ತಿರುಮಂತ್ರ ಆಗಿದೆ ಅಂತ ಹೇಳಿ. ಇದು ವಾಲಿಬಾಲ್ ಮೇಲೆ ಪ್ಯಾಕ್ ಮಾಡಿ ಕೊಟ್ಟದ್ದು.
ಇಲ್ಲಪ್ಪ.
ವಾಲಿಬಾಲ್ ಅಲ್ಲಿ ಉಂಟು.
ನೋಡಿ.
ಪ್ರ್ಯಾಂಕ್ನಾಗೆ ಇರ್ತದೆ, ಹಾವು ಮೀನು ಬರ್ಲಿಕ್ಕಿಲ್ಲ.
ಇಲ್ಲ ಇಲ್ಲ, ನೋಡಿ.
ಬೆಳಿಗ್ಗೆ ಸೌರವ್ ಜೋಶಿಯ ಲಾಗಲ್ಲಿ ಇತ್ತು.
ಇಲ್ಲ.
ಓಪನ್ ಮಾಡುವಾಗ ಒಂದು ಹಾವು ಬರುದು.
ಅದಲ್ಲ, ಇದು ನಿಮ್ಗೆ ಇಷ್ಟ ಆಗ್ತದೆ.
ಇಲ್ಲ, ಜಾಗ್ರತೆಯಲ್ಲಿ ಓಪನ್ ಮಾಡಬೇಕು.
ಇಲ್ಲ, ನಿಮ್ಗೆ ಇಷ್ಟ ಆಗ್ತದೆ ಅದು.
ಅಯ್ಯೋ. ಎಲ್ಲ ಪ್ಲಾಸ್ಟಿಕ್ ರಾಶಿ ಉಂಟು.
ದೊಡ್ಡ ಬಾಕ್ಸ್.
ಹೆದರಿಕೆ ಆಗ್ತದೆ, ಹಾವು ಮೀನು ಇರ್ಲಿಕ್ಕಿಲ್ಲ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಫುಲ್ ಹಿಂದುತ್ವ ಅವರು.
ಅಯೋಧ್ಯೆಗೆ ಹೋಗ್ಬೇಕಂತ ಹೇಳಿ ಉಂಟು.
ಇವತ್ತು ಬೆಳಿಗ್ಗೆ ಹೇಳಿದ್ರು ಕಾಮತ್ರು, ಅಯೋಧ್ಯೆಗೆ ಹೋಗ್ಬೇಕು, ರಾಮ ಯಾವಾಗ ನಮ್ಮನ್ನ ಕರ್ಸ್ಕೊಳ್ತಾರೆ ಗೊತ್ತಿಲ್ಲ ಅಂತ.
ಹೋಗ್ಬೇಕು, ಬೇಗ ಹೋಗ್ಬೇಕು.
ಸೂಪರ್ ಇದೆ ನೋಡಿ.
ಬಹಳ ಚೆಂದ ಉಂಟು.
ಮತ್ತೆ ಏನ್ ಕೊಡೋದು ಕಾಮತ್ರಿಗೆ? ಎಲ್ಲ ಇದೆ. ಮತ್ತೆ ಮೊಬೈಲ್ ಅದೆಲ್ಲ ಕೊಟ್ರೆ ಮತ್ತೆ ಹೇಳ್ತಾರೆ ಅನ್ನೆಸೆಸರಿ ದುಡ್ಡು ಖರ್ಚು ಮಾಡೋದು ಅಂತ.
ಹೇಗುಂಟು ಶೌರ್ಯ?
ಸೂಪರ್.
ಈಗ JSB ಅವ್ರದ್ದು ಉಂಟು ಅಯೋಧ್ಯೆಗೆ. ಟ್ರೈನಲ್ಲಿ ಆದ್ರೆ 20,000 ಏನೋ.
ಹೌದಾ?
ಹೋಗಿ ಬರ ಸ್ಟೇ ಎಲ್ಲ ಅದರಲ್ಲಿ ಬಂತು.
ಅಷ್ಟು ದುಡ್ಡ?
ಮತ್ತೆ ಫ್ಲೈಟಲ್ಲಿ ಆದರೆ 30,000 ಏನೋ.
ಫ್ಲೈಟಲ್ಲಿ ಹೋಗಿ ಬರುವ.
ಹಾಗೆ ಉಂಟು, ನೋಡ್ಬೇಕು ಅದು ಯಾವುದ್ರಲ್ಲಿ ಅಂತ ಹೇಳಿ. ಯಾವುದ್ರಲ್ಲಿ ಹೋದ್ರೆ ಸಹ ಒಟ್ಟು ಹೋಗ್ಬೇಕು ಹಾಗೆ.
ಹೌದು, ಅಯೋಧ್ಯೆಗೆ ಒಂದು ಹೋಗ್ಲೇಬೇಕು. ಇವತ್ತು ಬೆಳಿಗ್ಗೆ ಹೇಳಿದ್ದಲ್ಲ ನೀವು?
ನಾನು ಹೇಳಿದ್ದೇನೆ. ಮತ್ತೆ ನಾವು ಹೋಗಿದ್ರೆ ನಾವೇ ಒಂದು ಟೀಮ್ ಮಾಡಿ ಹೋಗ್ಬೋದು. ರಬ್ಬರ್ನ ವೀರಣ್ಣನಿಗೆ ಸಹ ಇಂಟ್ರೆಸ್ಟ್ ಉಂಟು ಅಲ್ವಾ? ಅದೇ ರಬ್ಬರ್ ವೀಣಕ್ಕ ಮತ್ತೆ ಯದುವೀರ್. ತುಂಬಾ ಜನ ಹೇಳ್ತಿದ್ದಾರೆ. ಹೇಗೆ ಇದು ಎಲ್ಲಿ ಇಡುದು? ಮೇಲೆ ಇಡುವ.
ಶೌರ್ಯ ಚೂರ ಇಷ್ಟ ಇದೆ ಮಾತ್ರ. ಆ್ಯಕ್ಚುಲಿ ನಾವಿವತ್ತು ಮಂಗಳೂರು ಹೋಗಿದ್ವಿ. ಸೊ ಬರುವಾಗ ಲೇಟ್ ಆಯಿತು. ಹೇಗೆ ಏನು ರೆಡಿ ಮಾಡಬೇಕಂತ ಗೊತ್ತಾಗಿಲ್ಲ. ಸೊ ಅವರಿಗೆ ರಾಮನ ಭಕ್ತ ಅವರು. ಸೊ ಇದು ಇಷ್ಟ ಆಯ್ತಾ?
ದೇವರು ಒಳ್ಳೇದಲ್ಲ ದೇವರು ಕೊಟ್ಟರೆ.
ಮತ್ತೆ ಶಾನ್ವಿಗೆ ಕೇಳಿದೆ ಪಪ್ಪನಿಗೆ ಏನ್ ತಗೊಳ್ಬೇಕು ಅಂತ. ಅಲ್ಲಿ ಹೋಗುವಾಗ ಅಲ್ಲ ಪಪ್ಪನಿಗೆ ಏನ್ ಇಷ್ಟ, ನಾನು ಅದೇ ಆಲೋಚನೆ ಮಾಡುದು, ಏನ್ ತಗೊಳ್ಳೋದು ಅವ್ರಿಗೆ ಹೇಳ್ತಿದ್ಲು. ಮತ್ತೆ ಅಲ್ಲಿ ಹೋಗ್ಬಿಟ್ಟು ಏನೆಲ್ಲ ಡಾಲ್ಸ್ ಎಲ್ಲ ತೋರಿಸ್ತಾ ಇದ್ದಾಳೆ, ಅದೆಲ್ಲ ಅವ್ರಿಗೆ ಇಷ್ಟ ಅಲ್ಲ. ಮತ್ತೆ ಹೇಳಿದ್ಲು ಅಪ್ಪನಿಗೆ ಬೈಕ್ ಇಷ್ಟ ಅಲ್ಲ ಅಂತ. ಬಟ್ ಬೈಕ್ ನಮ್ಗೆ ಆಲ್ರೆಡಿ ಬಂದಿದೆ, ಈಗ ಮೊನ್ನೆ ಹಂಟರ್ ಬಂದಿದೆ. ಸೊ ಅವರ ಬರ್ಡೇ ಪ್ರಯುಕ್ತ ಅದು ನಮಗೆ ಬೈಕ್. ಸೊ ಇದು ಇಷ್ಟ ಆಯ್ತು ಅವರಿಗೆ, ಇಷ್ಟ ಆಗತ್ತೆ ಅಂತ ಗೊತ್ತಿತ್ತು ನನಗೆ. ಮತ್ತೆ ಮತ್ತೆ ಏನು ಜಾಸ್ತಿ ತರಲಿಲ್ಲ.
ಅದು ತೀರ್ಥಹಳ್ಳಿ ಜಾತ್ರೆಯಲ್ಲಿ ಇತ್ತು ಅದು ಅಲ್ವಾ?
ಇದು ಸ್ವಲ್ಪ ಚೇಂಜ್ ಇತ್ತು, ಬಟ್ ಅದಕ್ಕಿಂತ ಇದು ಚೆನ್ನಾಗಿದೆ, ಫಿನಿಶಿಂಗ್ ಎಲ್ಲ ಸೂಪರ್ ಆಗಿದೆ.
ಹಾ, ಚೇಂಜ್. ಅದು ನಾವು ಮರುದಿವಸ ಹೋದೆವು ತೆಕ್ಕೊಳ್ಳಿಕ್ಕೆ.
ತಗೊಳ್ಬೇಕಂತ ಹೋಗಿದ್ವಿ, ಬಟ್ ಸಿಗ್ಲಿಲ್ಲ ನಂಗೆ. ನೆಕ್ಸ್ಟ್ ಡೇ ಕ್ಲೋಸ್ ಆಗಿತ್ತು.
ಅದು ಕ್ಲೋಸ್ ಆಗಿತ್ತು ಶಾಪ್.
ಮತ್ತೆ ಗಿಫ್ಟ್ ಪ್ಯಾಕ್ ಮಾಡುವಾಗ ಹೇಳಿದೆ, ಫುಲ್ ದೊಡ್ಡ ಬಾಕ್ಸಲ್ಲಿ ಫುಲ್ ಕವರ್ ಎಲ್ಲ ಹಾಕಿ ಫುಲ್ ಎಂತ ಏನೆಲ್ಲ ಕಸ ಇದೆ ಎಲ್ಲ ಹಾಕಿ ಕೊಡಿ.
ಇವತ್ತು ಬೆಳಿಗ್ಗೆ ಸೌರವ್ ಜೋಶಿ ಲಾಗಲ್ಲಿ ಇತ್ತು ಎಂತ ಹಾವು, ಹಾವಿನಾಗೆ ಹೊರಗಡೆ.
ಅದಿಲ್ಲಿ ಸಿಗಲ್ಲ ನಂಗೆ, ಸಿಗ್ಲಿಲ್ಲ.
ಹಾ, ಅದೇನಾದ್ರು ಇರ್ಬೋದು ಬೇಸಿದ್ದೆ ನಾನು, ಫ್ರ್ಯಾಂಕ್ ಇರ್ಬೋದು ಅಂತ.
ಮತ್ತೇನಿಲ್ಲ, ಡ್ರೆಸ್ ತಗೊಂಬಂದಿದ್ದೇನೆ ಅಷ್ಟೇ. ಇವಳು ಹೇಳ್ತಾ ಇದ್ದಾಳೆ, ಅಪ್ಪ ನನಗೆ ಅಂತ ಹಾರ್ಟ್ ಅಟ್ಯಾಕ್ ಆದಾಗ ಆಗ್ತಿದೆ, ಎಂತಕ್ಕೆ ಅಪ್ಪನಿಗೆ ಗೊತ್ತಿಲ್ಲದೆ ತರದಲ್ವಾ. ಸೊ ಅದು ಕೂಡ ನಾವು ಇವ್ರು ಎದುರುಗಡೆ ಇದ್ರು ನಾವು ಗಿಫ್ಟ್ ತರುವಾಗ. ಸೊ ಹೋಟೆಲಿಂದ ಹಿಂದ್ಗಡೆ ಡೋರಿಂದ ಬಂದು ಒಳಗೆ ಇಟ್ಟು ಬಂದಿದ್ದು.
ಅದೇ ಇಲ್ಲಿ ಓಪನ್ ಇತ್ತು ಬಾಗಿಲು, ನಾನು ನೋಡಿದೆ ಯಾರು ಓಪನ್ ಹಾ?
ಕ್ಲೂ ಇತ್ತ ಏನಾದ್ರು? ಕ್ಲೂ ಇತ್ತ ನಿಮ್ಗೆ ಏನಾದ್ರು ತರ್ತ?
ಅಲ್ಲಲ್ಲ, ಬಾಗಿಲು ಓಪನ್ ಇತ್ತು, ನಾನು ಬಂದು ನೋಡುವಾಗ ಯಾರು ಓಪನ್ ಮಾಡಿದ್ದು ಬಾಗಿಲು ಅಂತ ಸ್ವಲ್ಪ ನೋಡಿದ್ದೆ ನಾನು.
ಸೊ ಹಾಗೆ ಇನ್ನೊಂದು ಏನಂದ್ರೆ ಕೇಕ್ ಕಟ್ಟಿಂಗ್ ಉಂಟು, ಅದೊಂದು ಮಾಡಬೇಕು ಕಾಮತ್ರೆ.
ಅದು 12 ಗಂಟೆ ಆಗಬೇಕಲ್ಲ, ಯಾರು ಮಲಗಲಿಕ್ಕೆ ಹೇಳಿ.
12 ಬೇಡ, 12 ಎಲ್ಲ ಮಕ್ಕಳು ಮಲ್ಕೊಂಡಿರ್ತಾರೆ. ಸೊ ಇವಾಗಲೇ ಮಾಡೋಣ ಅಂತ. ಏನ್ ಮಲಗಲ್ಲ, ಮಲ್ಕೊಳ್ತಾನ ಅವನು.
ಇವತ್ತು ನಮ್ಮ ಶಟರ್ ಬಾಕ್ಸ್ ಸಚಿನ್ರ ಬರ್ತ್ಡೇ ಕೂಡ.
ಅವ್ರದ್ದು ಕೂಡ ಬರ್ಡೇ.
ಅವರು ಪಾಪ, ಅವ್ರು ನಾವು ಹೋಗಬೇಕಿತ್ತು ಆ್ಯಕ್ಚುಲಿ ಆಗಿ ಕಾಪುವಿಗೆ, ಮತ್ತು ಬೇರೆ ಸ್ವಲ್ಪ ಕೆಲಸ ಇತ್ತು ನಮಗೆ. ಮತ್ತು ನನ್ನ ಬರ್ತ್ಡೇಗೆ ಸಹ ಅವರು ಬರಬೇಕಂತ ಹೇಳಿದ್ದೇನೆ, ಆದರೂ ಅವರಿಗೆ ಎರಡು ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ ಪಾಪ. ಅವರಿಗೆ ಸಹ ವಿಶ್ ಮಾಡಿದೆ ಬೆಳಿಗ್ಗೆ, ಭಾಳ ಖುಷಿಯಲ್ಲಿದ್ದರು ಅವರು ಸಹ. ಆದಷ್ಟು ಬೇಗ ಮನೆ ಕಂಪ್ಲೀಟ್ ಆಗಲಿ, ಅದೇ ನಾನು ಆಶಿಸೋದು. ಯಾಕಂತ ಹೇಳಿದರೆ ಬಹಳ ಕಷ್ಟಪಡ್ತಿದ್ದಾರೆ, ಆದಷ್ಟು ಬೇಗ ಮನೆ ಕಂಪ್ಲೀಟ್ ಆಗಬೇಕು. ಮತ್ತು ಅವ್ರದ್ದು ವ್ಯೂಸ್ ಸಹ ಹಾಗೆ ಮಿಲಿಯನ್ ಗಟ್ಟಲೆ ಬರಬೇಕು ನನ್ನ ಆಸೆ. ಅವರ ಬಗ್ಗೆ ತುಂಬ ಪ್ರೌಡ್ ಫೀಲ್ ಉಂಟು ನಮಗೆ. ಯಾಕಂತ ಹೇಳಿದರೆ ಒಂದು ಸಿಂಪ್ಲಿಸಿಟಿ ಖುಷಿ ಆಗೋದು. ಆದಷ್ಟು ಬೇಗ ಅವರ ವಿಶೇಷ ಸಹ ಪೂರ್ತಿ ಆಗಲಿ.
ಹಾಗೆ ಏನಂದ್ರೆ ಈ ಬರ್ಡೇ ಸೆಲೆಬ್ರೇಷನ್ ವೀಕ್ ಮಿಡ್ಲ್ ಇರೋದ್ರಿಂದ ವೀಕ್ ಎಂಡಲ್ಲಿ ಮಾಡ್ತಾ ಇದ್ದೀವಿ. ಯಾರೆಲ್ಲ ಬರ್ತಾರೆ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಕರಿತಾ ಇದ್ದೀನಿ. ಮತ್ತೆ ಸ್ಯಾಟರ್ಡೆ 17ಗೆ ಮಾಡ್ಬೇಕಂತ ಇದ್ದೀವಿ.
ಹೌದು ನೋಡಿ, ಅವ್ರದ್ದು 12ಕ್ಕೆ ಸಚಿನ್, ನಂದು 13ಕ್ಕೆ, 12 13 ಹಾಗೆ ಅಲ್ವಾ? ಅದು ಸಹ ಒಂದು ಕಾಕತಾಳೀಯ ಆಗಲಿ, ಅವರಿಗೆ ಸಹ ಒಳ್ಳೇದಾಗಲಿ, ಅವರ ಫ್ಯಾಮಿಲಿಗೆ ಸಹ ಒಳ್ಳೇದಾಗಲಿ ಅಲ್ವಾ?
ಇನ್ನೊಂದು ಕೇಕ್ ಕಟ್ಟಿಂಗ್ ಉಂಟು ಮಾತ್ರೆಗೆ.
ಚಪ್ಪಾಳೆ ಚಪ್ಪಾಳೆ.
ಯಾಕೆ?
ಯಾಕೆ ಚಪ್ಪೆ? ಚಪ್ಪೆ ಇದ್ದಾಳೆ ಯಾಕೆ? ಮನೆಗೆ ಹೋಗಿ ಬಂದಿದ್ದಾಳೆ, ಚಪ್ಪೆ ಇದ್ದಾಳೆ ಅಂತ ಯಾಕೆ?
ಕೂದೆ.
ಮದುವೆ ಉಂಟಾ?
ಯಾರಿಗೆ? ಇದು ತರಬಾರ್ದು, ಅದು ತರಬಾರ್ದು, ಅದು ಡೇಂಜರ್ ಅದು.
Happy birthday papa.
ಇದಾಯಿತು.
ಒಂದು ಪ್ರೋಗ್ರಾಮ್ ಆಯ್ತು. ಇನ್ನೊಂದು ಪ್ರೋಗ್ರಾಮ್.
ಇದು ಇದಾಗಲಿ, ಮತ್ತೆ ಅದು ಸ್ಪ್ರೇ ಮಾಡಬೇಕು. ಫಸ್ಟಿಗೆ ಮಾಡಬೇಡಿ, ಯಾಕಂತ ಹೇಳಿದರೆ ಇದು ಸಹ ಡೇಂಜರ್. ಬೆಂಕಿ ಇರುವಾಗ ಯಾವತ್ತು ನಾವು ಸ್ಪ್ರೇ ಮಾಡಬಾರ್ದು. ತುಂಬ ಇದರಲ್ಲೆಲ್ಲ ನೋಡಿದ್ದೇವೆ ನಾವು, ಯಾವುದು ಯೂಟ್ಯೂಬಲ್ಲಿ ಅಲ್ವಾ, ಕೆಲವು ವಿಡಿಯೋಸ್ ಎಲ್ಲ. ಅದೊಂದು ಜಾಗ್ರತೆ ವಹಿಸಿ.
ಶೌರ್ಯ ಬಾ.
ಸೆಲೆಬ್ರೇಷನ್ ಖುಷಿಗೆ ಮಾಡೋದು, ಅದು ಅನಾಹುತ ಆಗಬಾರ್ದು. ಎಲ್ಲಿ ಉಂಟು ಮ್ಯಾಚಸ್ ನೋಡಿ, ಹ್ಯಾಪಿ ಬರ್ತ್ಡೇ ಅಂತ ಹೇಳಿ. ಅಲ್ವಾ ಶೌರ್ಯ, ಎಲ್ಲಿ ಇಡುದು?
ಯಾರು ಹೇಳಿಲ್ಲ ಅಂದ್ರೆ ಇದು ಅದೇ ಹೇಳತ್ತೀವಿ.
ಶೌರ್ಯ, ಎಲ್ಲಿ ಇಡುದು ಇದನ್ನು?
ನಂಗೆ
ಸುಮ್ ಮಾಡು ಶೂಟ್.
ಹಾಂ, ಸೂಪರ್, ಇದು ಖುಷಿ ಆಗುದು. ಇವತ್ತು ಪದ್ಯ ಹೇಳುದಿಲ್ಲ ಯಾಕೆ? ಪದ್ಯ ಹೇಳುದಿಲ್ಲ?
ನೀವೇ ಎಲ್ಲ ಹೇಳ್ಬೇಕು ಅಂತ.
ಯಾಕೆ?
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್.
ಮತ್ತೆ ಹೌದಾ ಶೌರ್ಯ?
ಸ್ಟಾಪ್ ಆಯ್ತು.
ಅದು ಬ್ಯಾಟ್ರಿ ಪುಸ್ತಕ ಇದು.
ಸ್ಮೆಲ್ ಮಾಡೋದು.
ಸ್ಮೆಲ್ ಪ್ಲಾಸ್ಟಿಕ್ ಜರಳೆಲ್ಲ.
ನಾನು ಹಾಕ್ತೀನಿ ಕೊಡು. ತೂ ಕೇಕ್ ಅರ್ಧ ತಿಕ್ಕಿ ದವರ್ರೆ.
ಇದು ದೋರ್.
ಹ್ಯಾಪಿ ಬರ್ಡೇ ಕಾಮತ್ರೆ. ಅದು ಕಾಮತ್ರೆ ಅನ್ನೋದು ಸ್ವಲ್ಪ ಫೇಮಸ್ ಆಗ್ಬಿಟ್ಟಿದೆ, ತುಂಬಾ ಜನ ಹೇಳ್ತಾರೆ ಅಂತ. ಕಾಮತ್ರೆ ಅಂತ ಹೇಳ್ತೀರಾ, ಚೆನ್ನಾಗಾಗತ್ತೆ ಕೇಳಕ್ಕೆ ಅಂತ.
ಹ್ಞೂ, ಬದಲು ತೆಕಡೆ. ಹ್ಞೂ, ಮಕ್ಕ ಆಯ್ತು.
ಸಾಕು ನಾವು.
ಮಕ್ಕು
ಸುಮಾರು ಹೆಸರು.
Many many happy
ಇವಾಗ ಹೊಸ ಹೊಸ ನಮ್ಮ.
ತಗೊಳ್ಳಿ ಕ್ರೀಮ್.
ಅಮ್ಮ.
ಅಮ್ಮನಾದಿ.
ಇದು ಪೂರದಿ ಬಂತಾ?
Happy birthday.
ಅಳಿಯಂದು ಅತ್ತೆದು ಅತ್ತೆದು.
ಗೆ.
ಶ್ರುತಿ ತಿನ್ಸು ಹೋಗು. ಶ್ರುತಿ ಅವರು ಕೇಕ್ ಅನ್ನು ತಿನ್ನಿಸಲಿದ್ದಾರೆ.
ಕ್ಯಾಮರಾಮ್ಯಾನ್.
ಎಲ್ಲೇ ವಿಡಿಯೋಗೆ ಅವಳೆ ಕ್ಯಾಮ್ರಾ.
Thank you.
ಪದ್ಯ ಹೇಳಿಕ್ಕಿಲ್ವಾ ನೀನು?
ಶೌರ್ಯನ.
ಗೆ.
ಒಳ್ಳೆ ಟೇಸ್ಟ್ ಉಂಟು ಕೇಕ್.
ದಿಶಾ.
ಅಲ್ಲಿ ಮತ್ತೆ ಯಾರು ಕೇಕ್ ನಮ್ಗೆ ಯಾವುದು?
ಅವನು ಹೇಳಲೇ ಇಲ್ಲ ಹ್ಯಾಪಿ ಬರ್ಡೇ ಪಪ್ಪ.
ಅವರಿಗೆ.
ಎಷ್ಟು?
ಸೂಪರ್ ಉಂಟು ಕೇಕ್, ಒಳ್ಳೆ ಪೈನಾಪಲ್ ಫ್ಲೇವರ್ ಮತ್ತು ವೆನಿಲಾ, ಒಳ್ಳೆ ಖುಷಿ ಆಯಿತು. ಹಾಗೆ ಅಮ್ಮನ ನೋಡಲ್ಲಿ. ಅದಕ್ಕೆ ಅವಳು ಕೇಳುದು.
ಖುಷಿ ಆಯ್ತಾ?
ಬರ್ತಡೇ ಆದ ನಂತರ ಎಲ್ಲ ಕೂಗ್ತಾ ಉಂಟು, ಖುಷಿ ಆಯ್ತು.
ಅರ್ಜೆಂಟ್ ಅರ್ಜೆಂಟ್ ರೆಡಿ ಮಾಡಿದ್ದು.
ನಾವು ಮಂಗಳೂರಿಂದ ಬಂದದಷ್ಟೇ, ಒಂದು 7:30ಕ್ಕೆ ಆಗಿತ್ತು ತಲುಪುವಾಗ. ಎಲ್ಲರಿಗೂ ಕೇಕ್ ಕೊಟ್ಟಾಯ್ತು. ನನ್ನ ಪ್ರೀತಿಯ ರಾಕ್ಸಿಗೆ ಕೊಡಬೇಕು. ರಾಕ್ಸಿಗೆ ಕೊಡದಿದ್ರೆ ಆಗುದಿಲ್ಲ. ರಾಕ್ಸಿಗೆ ಗೆ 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 ಗೆ. ನೋಡಿ. ನಮ್ಮ ಪ್ರೀತಿಯ ರಾಕ್ಸಿ, ಅದಕ್ಕೆ ಬರ್ತಡೇ ಕೇಕ್ ಕೊಡಬೇಕು. ಕೊಟ್ಟಾಯ್ತು.
ಆಯ್ತು.
ಶ್ರೀ ರಾಮ ಜನ್ಮಭೂಮಿ ಅಯೋಧ್ಯ, ಇದಕ್ಕಿಂತ ದೊಡ್ಡ ಗಿಫ್ಟ್ ಅಥವಾ ಇಂಥದ್ದೊಂದು ಎಂಥದ್ದು ಅತ್ಯಮೂಲ್ಯವಾದ ಗಿಫ್ಟ್ ನನ್ನ ಜೀವಮಾನದಲ್ಲಿ ಸಿಕ್ಕಲಿಲ್ಲ. ಬಹಳ ಖುಷಿಯಾಯಿತು. ಯಾಕಂತ ಹೇಳಿದರೆ ನನ್ನ ಆರಾಧ್ಯ ದೈವ ಶ್ರೀರಾಮಚಂದ್ರ, ಅದೇ ರೀತಿ ಅಯೋಧ್ಯೆ ದೇವಸ್ಥಾನ ನನಗೆ ನನ್ನ ಒಂದು ಎಂತ ಡ್ರೀಮ್ ಅಂತ ಹೇಳ್ಬೋದು. ಯಾವಾಗ ಅಲ್ಲಿ ಹೋಗ್ತೇನೆ ಗೊತ್ತಿಲ್ಲ ದೇವರು.
ಇವತ್ತು ಅವ್ರು ನೆನ್ಪು ಮಾಡಿದಷ್ಟೇ.
ನಾನು ಬೆಳಿಗ್ಗೆ ನೆನಪು ಮಾಡಿದೆ, ಒಬ್ರಿಗೆ ಹೇಳಿದ್ದೆ ಸಹ ಅಯೋಧ್ಯೆಗೆ ಹೋಗ್ಲಿಕ್ಕೆ ಉಂಟಾ ಅಂತೇಳಿ. ರಾತ್ರಿ ಆಗುವಾಗ ರಾತ್ರಿ ಆಗುವಾಗ ರಾಮ ಬಂದಿದ್ದಾರೆ.
ರಾಮ ಬಂದಿದ್ದಾರೆ.
ಏನೋ ಒಂದು ಪಾಸಿಟಿವ್ ಫೀಲ್ ಆಗ್ತಾ ಉಂಟು.
ಯಾಕಂದ್ರೆ ನಂಗೆ ಗಿಫ್ಟ್ ಏನ್ ಕೊಡ್ಬೇಕಂತ ಗೊತ್ತಾಗ್ಲಿಲ್ಲ.
ಜೀವಮಾನದ ಒಂದು ಅತ್ಯಮೂಲ್ಯ ಗಿಫ್ಟ್ ಎಲ್ಲ ನಮಗೆ ದೇವರು ಕೊಟ್ಟಿದ್ದಾರೆ. ಇವತ್ತು ದೇವರೇ ಬಂದಿದ್ದಾರೆ.
ಬಂದಾಗೆ.
ಅಲ್ಲ, ದೇವರೇ ಬಂದಿದ್ದಾರೆ. ಖುಷಿ ಆಯ್ತು ತುಂಬಾ.
ನೆಕ್ಸ್ಟ್ ದೇವರನ್ನ ನೋಡ್ಲಿಕ್ಕೆ ನಾವು ಕೂಡ ಅಯೋಧ್ಯೆಗೆ ಹೋಗುವಂತ ಪ್ಲಾನ್ ಇದೆ ವೆರಿ ಸೂನ್. ಯಾವಾಗಂತ ಗೊತ್ತಿಲ್ಲ, ರಾಮ ಕರ್ಸ್ಕೊಳ್ಬೇಕು ನಮ್ಗೆ.
ಅಲ್ಲ, ಈಗ ಸೂಚನೆ ಬಂದಿದೆ, ನೋಡುವ, ಬೇಗದಲ್ಲಿ ಒಂದು ಗುಡ್ ನ್ಯೂಸ್ ಸಿಗ್ಬೋದು. ಅಲ್ಲಿದ್ದು ಸಹ ಸಂಪೂರ್ಣ ಒಂದು ವಿಡಿಯೋ ಮಾಡ್ಬೇಕಂತ ಹೇಳಿ ಉಂಟು. ನೋಡುವ ಹೇಗಾಗ್ತದೆ ಅಂತೇಳಿ. ಎಸ್.
ಸೊ ಕಾಮತ್ರಿಗೆ ಇವತ್ತಿನ ಒಂದು ಸರ್ಪ್ರೈಸ್ ಬರ್ಡೇ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇನ್ನೊಂದ್ಸಲ ಅವರಿಗೆ ನಮ್ಮ Riding Jodi ಚಾನಲ್ ಕಡೆಯಿಂದ, ಹಾಗೆ ನಮ್ಮೆಲ್ಲರ ಕಡೆಯಿಂದ, ಹಾಗೆ ನಮ್ಮ ವ್ಯೂವರ್ಸ್, ನಮ್ಮ ಸಬ್ಸ್ಕ್ರೈಬ್ ಎಲ್ಲರ ಕಡೆಯಿಂದ ನಾನು ಅವರಿಗೆ ಬರ್ಡೇ ವಿಶ್ ಮಾಡ್ತಾ ಇದ್ದೀನಿ. Many many happy returns of the day ಕಾಮತ್ರೆ.
Thank you, thank you.
ಈ ಬರ್ಡೇ ಸೆಲೆಬ್ರೇಷನ್ ಇನ್ನು ಸ್ವಲ್ಪ ಗ್ರ್ಯಾಂಡ್ ಆಗಿರುತ್ತೆ. ನಾವು ಇದು ವೀಕೆಂಡ್ ಅಲ್ಲಿ ಇಟ್ಕೊಂಡಿದ್ದೀವಿ. ಸೊ ಅದರದ್ದು ಒಂದು ಬೇರೆನೇ ವ್ಲಾಗ್ ಬರುತ್ತೆ. ಹೀಗೆ ಹೇಳ್ತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದ ಸಿಗ್ತೀವಿ. Until take care, bye bye.
Yes.